ಇಂದು Malashree Belagundi ಅವರು ಬಹಳಷ್ಟು ಖುಷಿಯಾಗಿದ್ದಾರೆ. ಒಂದು ವಿಚಾರವನ್ನ ಅಭಿಮಾನಿಗಳ ಹತ್ರ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇತ್ತೀಚೆಗಷ್ಟೇ ಹೊಸದೊಂದು ಥಾರ್ ರಾಕ್ಸ್ ಕಾರನ್ನ ಖರೀದಿ ಮಾಡ್ತಾರೆ Balu Belagundi. ಸೊ ಒಂದು ಕಾರಿನಲ್ಲಿ ತುಂಬಾ ಚೆನ್ನಾಗಿ ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ರೌಂಡ್ ಕೂಡ ಹೋಗಿರ್ತಾರೆ. ಇದೀಗ ಫ್ಯಾಮಿಲಿ ಒಟ್ಟಿಗೆ Balu Belagundi ಅವರು ಎಂಜಾಯ್ ಮಾಡಿದ್ದಾರೆ, ಸುತ್ತಾಟ ನಡೆಸಿದ್ದಾರೆ. ಪತ್ನಿಯನ್ನು ಕೂಡ ಫಸ್ಟ್ ಟೈಮ್ ಕರ್ಕೊಂಡು ಹೋಗಿದ್ದಾರೆ, ಮಗುವನ್ನು ಕೂಡ ಅಷ್ಟೇನೆ. ಮುದ್ದಾದ ಮಗ ಮಗ ಬಂದ್ಮೇಲೆ ಎಲ್ಲವೂ ಕೂಡ ಒಳ್ಳೇದೇ ಆಗಿದೆ Balu Belagundiಗೆ. ಹೀಗಾಗಿ Malashree ಅವರಿಗೆ ಬಹಳಷ್ಟು ಖುಷಿ ಇದೆ. ಸರಿಗಮಪದಲ್ಲಿ ಫೈನಲ್ ತನಕ ಬರ್ತಾರೆ, ಫೈನಲ್ ಕಂಟೆಸ್ಟೆಂಟ್ ಆಗಿ ಹೊರಹೊಮ್ಮುತ್ತಾರೆ, ಅದು ಕೂಡ ಖುಷಿ ಇದೆ Malashree ಅವರಿಗೆ. ನನ್ನ ಪತಿಗೆ ಸಪೋರ್ಟ್ ಮಾಡಿ ಅಂತ ಅವರು ಕೂಡ ವಿಡಿಯೋವನ್ನ ಲೈವ್ ಬಂದು ಮಾತನಾಡಿ ರಿಕ್ವೆಸ್ಟ್ ಅನ್ನು ಸಹ ಮಾಡಿರ್ತಾರೆ. ಕೋಟ್ಯಂತರ ವೋಟ್ಸ್ಗಳು ಕೂಡ ಬಂದಿರುತ್ತೆ. ಬಟ್ ಅಲ್ಲಿ ಸಂಗೀತವನ್ನ ಕಲ್ತಿದ್ದಂತವರು ಶಿವಾನಿ ಅವರು. ಸೊ ಅವ್ರಿಗೆ ಕೊಡ್ಬೇಕಾಗಿರುವಂತ ಒಂದು ಟ್ರೋಫಿ ಆದಂತ ಕಾರಣ Balu Belagundi ಅವರು ವಿನ್ ಆಗಕ್ ಆಗ್ಲಿಲ್ಲ. ಬಟ್ ಪರವಾಗಿಲ್ಲ, ಫೈನಲ್ ಕಂಟೆಸ್ಟೆಂಟ್ ಆದ್ರೂ ಖುಷಿ ಇದೆ. ಇವಾಗ ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ಬೇಕು. ಸರಿಗಮಪದಿಂದ ಆಚೆ ಬಂದ್ಮೇಲೆ ಒಂದ್ ಒಳ್ಳೆ ರೆಕಗ್ನೇಷನ್ ಸಿಗ್ತಲ್ಲ, ಸೊ ಹೀಗಾಗಿ ಬಹಳಷ್ಟು ಖುಷಿಯಾಗಿದ್ದಾರೆ. ಜನರು ಎಲ್ಲೇ ಹೋದ್ರು ಕೂಡ ಗುರುತಿಡಿದು ಮಾತನಾಡಿಸ್ತಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ರಿಗೂ ಕೂಡ Balu Belagundi ಯಾರು ಅಂತ ಚಿರ ಪರಿಚಯ. ಈಗ ಸದ್ಯಕ್ಕೆ ಬೇರೆ ಬೇರೆ ಊರಿನಲ್ಲಿಯೂ ಕೂಡ ಅಷ್ಟೇ Balu Belagundi ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದಾರೆ, ಸಿಕ್ಕಾಪಟ್ಟೆ ಹೆಸರುವಾಸಿಯಾಗಿದ್ದಾರೆ. ಹೊರಗಡೆ ಎಲ್ಲೇ ಹೋದ್ರು ಕೂಡ ಗುರುತಿಡಿದು ಮಾತನಾಡಿಸಿ ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. Malashree ಅವರನ್ನು ಕೂಡ ಗುರುತಿಡಿಯುತ್ತಾರೆ. ಯಾಕಂದ್ರೆ Malashree ಅವರು ಒಂದ್ ಎರಡ್ ಮೂರು ಬಾರಿ ಸರಿಗಮಪ ವೇದಿಕೆ ಮೇಲೂ ಕೂಡ ಬಂದಿದ್ರು, ಹಾಡನ್ನು ಸಹ ಹಾಡಿದ್ರು. ಅವರಿಗೆ ಸೀಮಂತವೂ ಕೂಡ ಜರುಗಿತ್ತು. ನಂತರದಲ್ಲಿ ಮಗ ಹುಟ್ಟಿದ ಮೇಲೆ Balu Belagundiಗೆ ತೊಟ್ಟಿಲನ್ನು ಕೂಡ ತಂಡದವರು ಗಿಫ್ಟ್ ಅನ್ನ ಕೊಟ್ಟಿರ್ತಾರೆ. ಸೊ ಈ ರೀತಿ ಎಲ್ಲ ಒಂದು ವಿಶೇಷವಾದಂತ ಸಂಭ್ರಮ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಜೊತೆಗೆ ಮುಂದೆ ಈಗ ನಾಮಕರಣವನ್ನು ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಆ ಒಂದು ಟೈಮ್ ನಲ್ಲಿಯೂ ಕೂಡ ಅಷ್ಟೇನೆ ಕೆಲವೊಂದಿಷ್ಟು ಆ ಅವರ ಫ್ರೆಂಡ್ಸ್ ಗಳು ಸರಿಗಮಪ ಟೀಮ್ ಮೆಂಬರ್ಸ್ ಕೂಡ ಕರೀತಾರೆ. Malashree ಅವರು ಬಹಳಷ್ಟು ಸಂಭ್ರಮದಲ್ಲಿ ತೇಲುತ್ತಿದ್ದಾರೆ ಅಂತಾನೆ ಹೇಳ್ಬೋದು.